ತಗ್ಗರ್ಸೆ ಗ್ರಾಮದ ಬೆಟ್ಟು ಗ್ರಾಮದಲ್ಲಿ, ತಗ್ಗರ್ಸೆ ಉದ್ದಬೆಟ್ಟು ಗ್ರಾಮದಲ್ಲಿ ಸಿಕ್ಕಾಪಟ್ಟೆ ಮಳೆಯಾಗಿದೆ.
ಇಲ್ಲಿ ನೋಡ.
ಹಾಗೆ ಇಲ್ಲಿ ನೀವು ನೋಡ್ತಿರುವ ಹಾಗೆ ಕಾಂಪೌಂಡ್ ಕೂಡ ತುಂಬ ಇದಾಗಿದೆ. ಮತ್ತು ಶಾಲೆ ಕಾಲೇಜುಗಳಿಗೆ ಯಾವುದಕ್ಕೂ ರಜೆ ಘೋಷಿಸಲಿಲ್ಲ. ಇದಕ್ಕೆ ಏನಾದರೂ ನಮ್ಮ ತಹಶೀಲ್ದಾರ್ ಏನಾದರೂ ಒಂದು ಕ್ರಮ ಕೈಗೊಳ್ಳಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ತಗ್ಗರ್ಸೆ ಗ್ರಾಮದ ಬೆಟ್ಟು ಗ್ರಾಮದಲ್ಲಿ, ತಗ್ಗರ್ಸೆ ಉದ್ದಬೆಟ್ಟು ಗ್ರಾಮದಲ್ಲಿ ಸಿಕ್ಕಾಪಟ್ಟೆ ಮಳೆಯಾಗಿದೆ.
ಇಲ್ಲಿ ನೋಡ.
ಹಾಗೆ ಇಲ್ಲಿ ನೀವು ನೋಡ್ತಿರುವ ಹಾಗೆ ಕಾಂಪೌಂಡ್ ಕೂಡ ತುಂಬ ಇದಾಗಿದೆ. ಮತ್ತು ಶಾಲೆ ಕಾಲೇಜುಗಳಿಗೆ ಯಾವುದಕ್ಕೂ ರಜೆ ಘೋಷಿಸಲಿಲ್ಲ. ಇದಕ್ಕೆ ಏನಾದರೂ ನಮ್ಮ ತಹಶೀಲ್ದಾರ್ ಏನಾದರೂ ಒಂದು ಕ್ರಮ ಕೈಗೊಳ್ಳಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ.